ಸರ್ ನಮಸ್ಕಾರ ಸರ್ ಎಲ್ಲರಿಗೂ. ಇದು ನಮ್ಮ ಚಿತ್ರದುರ್ಗ. ಚಿತ್ರದುರ್ಗ ಟು ನಾವು ಏನು ಬೆಂಗಳೂರು ಹೋಗ್ತೀವೋ ಒಂದು ಇದು ನ್ಯಾಷನಲ್ ಹೈವೇ NH. ಈ ನ್ಯಾಷನಲ್ ಹೈವೇಗೆ ಅಟ್ಯಾಚ್ ಆಗಿ ಒಂದು ಒಳ್ಳೆ ಪ್ರಾಪರ್ಟಿ ಇದೆ. 1 ಎಕರೆ ನಮಗೆ ಒಂದು 10 ಕುಂಟೆ ಬರುತ್ತೆ, 1 ಎಕರೆ 8 ಕುಂಟೆ. ನಿಮಗೆ ಈ ಒಂದು ನೀವು ನೋಡ್ತಾ ಇದ್ದೀರಾ, ಸರ್ವಿಸ್ ರೋಡ್ಗೆ ಅಟ್ಯಾಚ್ ಆಗಿ ಕಂಪ್ಲೀಟಾಗಿ ನೋಡಿ, ನಮಗೆ ಹೆಚ್ಚು ಕಮ್ಮಿ ಒಂದು 90ರಿಂದ 90 ಅಡಿ ಬರುತ್ತೆ. ಅಲ್ಲಿಂದ ಕಂಪ್ಲೀಟ್ ಇಲ್ಲಿವರೆಗೂ ಬರುತ್ತೆ ನಮಗೆ ಜನರಲ್ ಪ್ರಾಪರ್ಟಿ. ಬನ್ನಿ, ಭೂಮಿ ಹೇಗಿದೆ ಅಂತ ಬಿಟ್ಟು ತೋರಿಸ್ತೀನಿ. ರೋಡು ಕಂಪ್ಲೀಟು ರೋಡ್ ಲೆವೆಲಲ್ಲಿದೆ. ಯಾವುದೇ ಥರ ಒಂದೇ ಒಂದು ನಾವು ಟಿಪ್ಪರ್ ಮಣ್ಣು ಹಾಕ್ಸ್ಕೊಂಬಿಟ್ಟು ನಾವು ಕಂಪ್ಲೀಟಾಗಿ ನಾವು ಅದನ್ನು ಹೈಟ್ ಮಾಡ್ಬೇಕನ್ನೋದಿಲ್ಲ. ಪ್ಲಸ್ ನಮಗೆ ಹತ್ತಿರದಲ್ಲಿ ಇಲ್ಲಿ ಡಿವೈಡರ್ ಬರುತ್ತೆ. ಡಿವೈಡರ್ ನಮಗೆ ಯಾಕಂದರೆ ಗಾಡಿಗಳು ಒಳಗಡೆ ಇನ್ನಾಗಬೇಕಲ್ಲ, ಡಿವೈಡರ್ ಬರುತ್ತೆ, ಪ್ಲಸ್ ಪಾಯಿಂಟು. ನಮಗೆ ಭೂಮಿ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಬನ್ನಿ. ನೋಡಿ ಸರ್, ಭೂಮಿ ಬಂದುಬಿಟ್ಟು ಇದು ಕಂಪ್ಲೀಟಾಗಿ ರೆಡ್ ಸಾಯಿಲು, ಭಾಳ ಚೆನ್ನಾಗಿದೆ. ನಿಮಗೆ 100% ಲೀಗಲ್ ಇರೋಂಥ ಪ್ರಾಪರ್ಟಿ. ಭೂಮಿ ಲೆವೆಲ್ಲಾಗಿದೆ. ಮತ್ತು ನಿಮಗೆ ಈ ಒಂದು ಫ್ರಂಟಲ್ಲಿ ನಾವು ಏನು ಬೇಲಿ ಬೆಳೆದಿದೆಯಲ್ಲ, ಬೇಲಿ ಒಂದು ತೆಗಿಸ್ಬೇಕಷ್ಟೇ. ನೋಡಿ, ಇದು ನಮಗೆ ತಂತಿ ಬೇಲಿ. ಈ ಕಲ್ಲಿನಿಂದ ಕಂಪ್ಲೀಟಾಗಿ ನಮಗೆ ಇಲ್ಲಿವರೆಗೂ ಬರುತ್ತೆ. ನಮಗೆ ಅಂದರೆ ಇದು 85 ಅಡಿಯಿಂದ 90 ಅಡಿ ಬರುತ್ತೆ. 90 ಅಡಿ ರೋಡ್ ಫೇಸು. ರೋಡ್ ಫೇಸ್ ಬಂದು ಕಂಪ್ಲೀಟಾಗಿ ಅಲ್ಲಿವರೆಗೂ ಬರುತ್ತೆ. ಭಾಳ ಎಕ್ಸಲೆಂಟ್ ಸಾಯಿಲು, 100% ಲೀಗಲ್ ಇರೋಂಥ ಪ್ರಾಪರ್ಟಿ. ಈ ಜಸ್ಟ್ ಮುಂದೆ ಇರೋಂಥ ಕಳ್ಳೆಗಳನ್ನ ನಾವು ನೀಟ್ ಮಾಡಿಕೊಂಡ್ರೆ ಸಾಕು. ಎಕ್ಸಲೆಂಟ್ ಪ್ರಾಪರ್ಟಿ, ಒಳ್ಳೆ ಡಿವೈಡರ್ ಇದೆ, ಅನುಕೂಲ ತುಂಬ ಚೆನ್ನಾಗಿದೆ ನಮಗೆ. ಇದು ಒಳ್ಳೆ ಬಜೆಟಲ್ಲಿ ನಮಗೆ 1 ಎಕರೆ ಬೇಕು ಹೈವೇ ಅಪ್ರೋಚ್ ಅಂದರೆ ಇದು ಸಿಗೋದು ತುಂಬ ಕಡಿಮೆ. ನೋಡಿ, ಇದೇ ಹೈವೇ, ವೆಹಿಕಲ್ ಹೋಗ್ತಾ ಇದೆ ನೋಡಿ, ಹೈವೇಗೆ ಅಟ್ಯಾಚ್ ಆಗಿದೆ. ಮುಂದ್ಗಡೆ ಕಳ್ಳೆ ಇವೆಲ್ಲ ಗಿಡ ಗಂಟೆಗಳೆಲ್ಲ ಇರೋದ್ರಿಂದ ನಿಮಗೆ ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸ್ತಾ ಇಲ್ಲ. ಹೈವೇ ಅಪ್ರೋಚ್ ಆಗಿದೆ, ನಿಮಗೆ ಯಾವುದೇ ಥರ ಸಮಸ್ಯೆ ಇಲ್ಲ. 100% ಲೀಗಲ್ ಇರೋಂಥ ಪ್ರಾಪರ್ಟಿ. ಬನ್ನಿ, welcome. ಇಲ್ಲಿ ಹೋಟೆಲ್ಸು, ರೆಸಾರ್ಟು ಅಥವಾ ನೀವು ಪೆಟ್ರೋಲ್ ಬಂಕು ಏನೇ ಮಾಡಬೇಕಂತಂದ್ರು, ಒಂದು ಗೋಡೌನ್ ಮಾಡ್ಬೇಕಂತಂದ್ರೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಅನುಕೂಲ ಆಗುತ್ತೆ ಅಂತೇಳಿ ಭಾವಿಸ್ತಾ ಈ ವಿಡಿಯೋನಲ್ಲೇ ಸಮಾಪ್ತಿ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್. ಇದು ಬೆಂಗಳೂರಿಗೆ ಕೇವಲ ಈ ಲ್ಯಾಂಡಿಂದ ಬರೀ 165 ಕಿಲೋಮೀಟ್ರ್ ಆಗುತ್ತೆ, 165 ಕಿಲೋಮೀಟ್ರ್ ಬೆಂಗಳೂರಿಗೆ. ಓಕೆ, ಚಿತ್ರದುರ್ಗ ಟು ಹಿರಿಯೂರು ಮಧ್ಯಭಾಗ, ಹಿರಿಯೂರಿಗೆ ಕೇವಲ ಒಂದು 8 ಕಿಲೋಮೀಟ್ರ್ ದೂರ ಅಷ್ಟೇ.